I P L ಇತಿಹಾಸದಲ್ಲಿ ಹದಿನಾರು ಸೀಸನ್ಗಳಲ್ಲಿ I P L tourney ನಡೆದಿದ್ದರೂ ನಮ್ಮ ಆರ್ ಸಿ ಬಿಗೆ ಒಂದು ಬಾರಿಯೂ ಕಪ್ ಗೆಲ್ಲಲು ಸಾಧ್ಯವಾಗಿಲ್ಲ. ಕಪ್ ಗೆಲ್ಲದೇ ಇದ್ದರೂ ಆರ್ ಸಿ ಬಿ ಅಭಿಮಾನಿಗಳೂ ಕಡಿಮೆಯಾಗಿಲ್ಲ. ಪ್ರತಿ ಬಾರಿ ಸೋಲನುಭವಿಸಿದಾಗಲೂ ಮುಂದಿನ ಟೂರ್ನಿಯಲ್ಲಿ ಟ್ರೋಫಿ ಗೆದ್ದೇ ಗೆಲ್ಲುತ್ತೇವೆ ಎಂದು ಆಶಾಭಾವನೆಯಿಂದ ಆರ್ ಸಿ ಬಿ ಅಭಿಮಾನಿಗಳು ತಂಡವನ್ನು ಬೆಂಬಲಿಸುತ್ತಾ ಇದ್ದಾರೆ. ಈಗ I P L ಹದಿನೇಳನೇ ಸೀಸನ್ಗೆ ತಯಾರಿ ಜೋರಾಗಿದೆ. I P L ಎರಡು ಸಾವಿರದ ಇಪ್ಪತ್ನಾಲ್ಕರ ಟೂರ್ನಿಗೆ ಮುನ್ನ ನಡೆಯುವ ಮಿನಿ ಹರಾಜಿಗೆ ಕ್ಷಣಗಣನೆ ಆರಂಭವಾಗಿದೆ. ಹದಿನೇಳನೇ ಸೀಸನ್ಗೆ ತಯಾರಾಗುತ್ತಿರುವ ಆರ್ ಸಿ ಬಿ ತಂಡದಲ್ಲಿ ಈಗ Virat Kohli, Glenn Maxwell, Faf du Plessis ಅವರಂಥ ಸ್ಟಾರ್ ಆಟಗಾರರು ಇದ್ದಾರೆ. ಡಿಸೆಂಬರ್ ಹತ್ತೊಂಬತ್ತರಂದು ನಡೆಯಲಿರುವ ಮಿನಿ ಹರಾಜಿನಲ್ಲಿ ಆರ್ ಸಿ ಬಿ ವಿಶ್ವಕಪ್ನಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಿದ ಈ ಮೂರು ಆಟಗಾರರನ್ನು ಖರೀದಿಸಿದರೆ ಈ ಬಾರಿ ಕಪ್ ಆರ್ ಸಿ ಬಿ ಕೈ ಸೇರುವ ಸಾಧ್ಯತೆ ಹೆಚ್ಚಿದೆ. ಆ ಮೂರು ಆಟಗಾರರು ಯಾರೆಂದರೆ ಟ್ರಾವಿಸ್ ಹೆಡ್. ಏಕದಿನ ವಿಶ್ವಕಪ್ನಲ್ಲಿ ಅಬ್ಬರಿಸಿದ ಆಸ್ಟ್ರೇಲಿಯಾ ಆಟಗಾರ ಟ್ರಾವಿಸ್ ಹೆಡ್ I P ಎಲ್ನಲ್ಲಿ ಎರಡು ಸಾವಿರದ ಹದಿನೈದು ಮತ್ತು ಎರಡು ಸಾವಿರದ ಹದಿನಾರು ಸೀಸನ್ನಲ್ಲಿ ಆರ್ ಸಿ ಬಿ ಪರ ಆಡಿದ್ದರು. ಟ್ರಾವಿಸ್ ಹೆಡ್ I P L ಎರಡು ಸಾವಿರದ ಹದಿನಾರು ಸೀಸನ್ನಲ್ಲಿ ಆರ್ ಸಿ ಬಿ ಪರ ಮೂರು ಪಂದ್ಯ ಆಡಿ ಕೇವಲ ಐವತ್ನಾಲ್ಕು ರನ್ ಗಳಿಸಿದ್ದರು. ಆದರೆ ಈಗ ಟ್ರಾವಿಸ್ ಹೆಡ್ರ ಆಟ ಸಂಪೂರ್ಣ ಬದಲಾಗಿದೆ. ಟ್ರಾವಿಸ್ ಹೆಡ್ ಬಿಗ್ ಮ್ಯಾಚ್ನಲ್ಲಿ ಪಂದ್ಯ ಗೆಲ್ಲಿಸಿಕೊಡುವ ಆಟವಾಡುತ್ತಿದ್ದಾರೆ. ಏಕದಿನ ವಿಶ್ವಕಪ್ನ ಫೈನಲ್ ಪಂದ್ಯದಲ್ಲಿ ಭಾರತದ ವಿರುದ್ಧ ನೂರ ಇಪ್ಪತ್ತು ಎಸೆತಗಳಲ್ಲಿ ನೂರ ಮೂವತ್ತೇಳು ರನ್ ಸಿಡಿಸಿ ವಿಶ್ವಕಪ್ ಅನ್ನು ಆಸ್ಟ್ರೇಲಿಯಾಗೆ ಗೆಲ್ಲಿಸಿಕೊಟ್ಟ ಟ್ರಾವಿಸ್ ಹೆಡ್ ಸಂಪೂರ್ಣ ವಿಶ್ವಕಪ್ನಲ್ಲಿ ಅತ್ಯುತ್ತಮ ಪ್ರದರ್ಶನವನ್ನೇ ನೀಡಿದ್ದಾರೆ. ಟ್ರಾವಿಸ್ ಹೆಡ್ ಈ ಸಲ ಆರ್ ಸಿ ಬಿ ಸೇರಿದರೆ I P L ಹದಿನೇಳನೇ ಸೀಸನ್ನಲ್ಲಿ ಆರ್ ಸಿ ಬಿಗೆ ಕಪ್ ಗೆಲ್ಲುವ ಸಾಧ್ಯತೆ ಹೆಚ್ಚಲಿದೆ. ರಚಿನ್ ರವೀಂದ್ರ. ನ್ಯೂಜಿಲೆಂಡ್ ತಂಡದ ಭಾರತ ಮೂಲದ ಆಲ್ರೌಂಡರ್ ರಚಿನ್ ರವೀಂದ್ರ ತನ್ನ ಆಲ್ರೌಂಡ್ ಆಟದಿಂದ ಏಕದಿನ ವಿಶ್ವಕಪ್ನಲ್ಲಿ ಮಿಂಚಿದರು. ರಚಿನ್ ರವೀಂದ್ರರ ಮೇಲೆ I P L mini ಹರಾಜಿನಲ್ಲಿ ಹಣದ ಹೊಳೆಯೇ ಹರಿಯುವ ನಿರೀಕ್ಷೆ ಇದೆ. ಬ್ಯಾಟಿಂಗ್ ಜೊತೆಗೆ ಬೌಲಿಂಗ್ ಸಹ ಮಾಡಬಲ್ಲ ರಚಿನ್ ರವೀಂದ್ರ ಮಧ್ಯಮ ಕ್ರಮಾಂಕಕ್ಕೆ ಬಲ ತುಂಬಬಲ್ಲರು. ನಮ್ಮ R C B I P L ಎರಡು ಸಾವಿರದ ಇಪ್ಪತ್ತ್ಮೂರರ I P L ಟೂರ್ನಿಯಲ್ಲಿ ವೈಫಲ್ಯ ಅನುಭವಿಸಿದ್ದು ಸಂಪೂರ್ಣ ಮಧ್ಯಮ ಕ್ರಮಾಂಕದ ವೈಫಲ್ಯದಿಂದ. Rachin Ravindra R C B ಸೇರಿದರೆ ಆರ್ ಸಿ ಬಿಯ ಮಧ್ಯಮ ಕ್ರಮಾಂಕ ಬಲಶಾಲಿಯಾಗುವುದಲ್ಲದೆ ಈ ಸಲ ಕಪ್ ಗೆಲ್ಲುವ ಸಾಧ್ಯತೆಯೂ ಹೆಚ್ಚಲಿದೆ. ಮಿಚೆಲ್ ಸ್ಟಾರ್ಕ್. ಆಸ್ಟ್ರೇಲಿಯಾ ತಂಡದ ವೇಗದ ಬೌಲರ್ ಮಿಚೆಲ್ ಸ್ಟಾರ್ಕ್ ಒಂಬತ್ತು ವರ್ಷಗಳ ನಂತರ I P ಎಲ್ಗೆ ವಾಪಸ್ಸಾಗುತ್ತಿದ್ದಾರೆ. ಕೊನೆಯ ಬಾರಿಗೆ ಆರ್ ಸಿ ಬಿ ತಂಡದಲ್ಲಿ ಆಡಿದ್ದ ಮಿಚೆಲ್ ಸ್ಟಾರ್ಕ್ರ ಮೇಲೆ ಆರ್ ಸಿ ಬಿ ಕಣ್ಣಿಟ್ಟಿದೆ. ವೇಗದ ಬೌಲಿಂಗ್ನಿಂದ ಡೆತ್ ಓವರ್ಗಳಲ್ಲಿ ಬ್ಯಾಟರ್ಗಳನ್ನು ಕಾಡಬಲ್ಲ Mitchell Starc R C B ಸೇರಿದರೆ ಮೊಹಮ್ಮದ್ ಸಿರಾಜ್ರೊಂದಿಗೆ ಆರಂಭದಲ್ಲಿ ಬೌಲಿಂಗ್ ಮಾಡಿ ಎದುರಾಳಿ ತಂಡವನ್ನು ಕಟ್ಟಿಹಾಕಬಲ್ಲರು. ಈ ಮೂರು ಆಟಗಾರರು ಆರ್ ಸಿ ಬಿ ಸೇರಿದರೆ ನಮ್ಮ ಆರ್ ಸಿ ಬಿ ತಂಡದ I P L ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಪ್ ಗೆಲ್ಲುವ ಸಾಧ್ಯತೆ ಹೆಚ್ಚಲಿದೆ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ.